ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಬಾ ಭೂಮಿಯ ನಿನ್ನೆಲೆಯಲ್ಲಿ ಓಲಾಡುವೆನು, ಈ ಅಂದ ಚಂದವೆಲ್ಲ ಯಾರಿಗಾಗೇ ಏಳೆಯ? ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಸೂರ್ಯನ ಚಿನ್ನದ ಕಿರಣ ನಿನ್ನ ಮೈ ಬಣ್ಣ ಮಿಂಚಿದೆ ಮಿಂಚುತ್ತಾ ಮಿನುಗಿದೆ, ಸುಂದರ ಸರೋವರಗಳು ನಿನ್ನ ಎರಡು ಕಣ್ಣು, ಕಣ್ಣಲ್ಲೇ ವಿರಹವೇ ತುಂಬಿದೆ. ಮಳೆಗಾಲ ಬಂದಾಗ ಮುಸುಕೆಳೆವ ಓ ಚಿನ್ನಾರಿ, ಹೀಗೇಕೆ ಕಾದಿರುವೆ ಮನಸ್ಸಿನ ಚಿಂತೆ ಏಳೆಯ? ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಹೋ ಮನ್ಮಥ ಪುತ್ರನೇ ನನ್ನ ಹಾಡು ಕೇಳಿದೆಯಾ? ಹೌದಮ್ಮ ರತಿಪುತ್ರಿ ನಿನ್ನ ಹಾಡು ಕೇಳಿದೀವಿ, ಮನಸಾರ ಮೆಚ್ಚಿದೀವಿ, ಎಂಜಾಯ್ ಮಾಡಿದೀವಿ. ಎಲ್ಲನೂ ಇಲ್ಲಮ್ಮ ತಾಯಿ, ಮುಚ್ಚೋ ಬಾಯಿ ಬೊಗಳೆ ದಾಸಯ್ಯ. ನಾನಿನ್ನ ತಾಯಿ ಅಲ್ಲ ಪುಟ್ಟ ತಂಗಿ ಅಣ್ಣಯ್ಯ. ಈ ಪ್ರೀತಿಯು ಬರುವ ಮುಂಚೆ ಯಾರಿಗೂ ಹೇಳಲ್ಲ, ಈ ಪ್ರೀತಿಯ ಆರಂಭಕ್ಕೆ ಕಾರಣ ಬೇಕಿಲ್ಲ. ಲಾ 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 ಲಾ. ಏ ಸಂಜು ಏನೇ ಹೇಳು ಸಂಜು ಅವಳ ಹಾಡು ಕೇಳದೆ ಮನಸ್ಸಿಗೆ ತಿಳಿಯದೆ ಮುಜುಗರ ಕಾಡಲಿದ್ದರೂ ಕೂಡ ಹಾಡಿ ನಲಿಯುತ್ತಳೆ. ಅವಳದು ಎಂತಹ ಸಡಗರ, ಇಂಪಾಗಿ ಆಡ್ತೀಯಂತ ಹೇಳೋರೇನೇ ಹೋದೆ. ಯಾಕೆಂತ ಗೊತ್ತಿಲ್ಲ ಮಾತಿಲ್ಲದಂತೆ ನಾನಾದೆ, ಹೀಗೇಕೆ ನಾನಾದೆ ನಿನ್ನಾಣೆ ನನಗೇನೋ ಇದು ಹಾಡು. ಲಾ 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 ಲಾ. ಈ ಪ್ರೀತಿಯು ಬರುವ ಮುಂಚೆ ಯಾರಿಗೂ ಹೇಳಲ್ಲ, ಈ ಪ್ರೀತಿಯ ಆರಂಭಕ್ಕೆ ಕಾರಣ ಬೇಕಿಲ್ಲ. ಲಾ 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 ಲಾ. ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ?